ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಭಗವಾನ್ ಸತ್ಯಸಾಯಿ ಬಾಬಾ ಸದ್ಗುರುಭ್ಯೋ ನಮಃ. ಶ್ರೀ ಗುರುಂ ಧ್ಯಾತ್ವ. ಆತ್ಮೀಯರೇ, ಈ ದಿನ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅಂದರೆ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸಪ್ತಮಿ, ರಾತ್ರಿ ಏಳು ಗಂಟೆ ಇಪ್ಪತ್ತೆರಡು ನಿಮಿಷ ಇರ್ತದೆ. ಈ ದಿನದ ನಕ್ಷತ್ರ ವಿಶಾಖ ನಕ್ಷತ್ರ. ಮಧ್ಯಾಹ್ನ ಹನ್ನೆರಡು ಐವತ್ತೊಂದರವರೆಗೂ ವಿಶಾಖ ನಕ್ಷತ್ರ ಇರ್ತದೆ. ಈ ದಿನದ ಯೋಗ ಐಂದ್ರ ಅಂತಕ್ಕಂಥ ಯೋಗ ಇದೆ. ಕರ್ಣ ಬಂದು ಗರ ಇದೆ. ಇವತ್ತು ಅಮುಕ್ತಾಭರಣ ಸಪ್ತಮಿ ಅಂತಾರೆ ಇದನ್ನು. ಇದರ ವಿವರಣೆಗಳೆಲ್ಲ ಮತ್ತೆ ಇನ್ನೊಂದು ಬೇರೆ ಟೈಮ್ನಲ್ಲಿ ನಾವು ಇದಕ್ಕೋಸ್ಕರ ಪ್ರವಚನಗಳಿಗೋಸ್ಕರ ಸಮಯ ಸ್ಪೇರ್ ಮಾಡ್ತೀವಿ, ಒಂದು ಒಂದೊಂದು ಅರ್ಧ ಅರ್ಧ ಗಂಟೆ ಸಾಯಂಕಾಲದೊತ್ತು. ಅವಾಗ ಅಮುಕ್ತಾಭರಣ ಸಪ್ತಮಿ ಅಂದ್ರೇನು, ಐ ನವಮಿ ಅಂದ್ರೇನು, ಏನೋ ಕೆಲವು ಪದ ಪಂಚಾಂಗಗಳಲ್ಲಿ ಹಾಕಿರ್ತಾರೆ, ಅವುಗಳ ಅರ್ಥಗಳನ್ನ ನಿಮಗೆ ಬಿಡಿಸಿ ಹೇಳ್ತೀವಿ. ಈಗ ನಾವು ಮೇಷರಾಶಿಯಿಂದ ಪ್ರಾರಂಭಿಸೋಣ. ಮೇಷರಾಶಿಯವರಿಗೆ ಶನಿ ದ್ವಾದಶ ಸ್ಥಾನದಲ್ಲಿದ್ದಾನೆ. ಅದೇ ರೀತಿಯಲ್ಲಿ ಗುರು ಮೂರನೇ ಸ್ಥಾನದಲ್ಲಿದ್ದಾನೆ, ಅಂದರೆ ಗುರುಬಲ ಇದೆ ಅವರಿಗೆ. ಧೈರ್ಯಂ ಸರ್ವತ್ರ ಸಾಧನಂ, ಧೈರ್ಯದಿಂದ ಮುನ್ನಡೆಯಿರಿ. ಮಿಶ್ರ ಫಲಗಳು ಈ ದಿನ ಬರ್ತದೆ ನಿಮಗೆ, ಭಯಬೀಳಬೇಡಿ. ಇವತ್ತು ಒಳ್ಳೆಯದಾಗ್ತದೆ, ಕೆಟ್ಟದಾಗ್ತದೆ, ಉತ್ತಮ ಲಾಭ ಇರ್ತದೆ. ನೀವು ಕಾಲಭೈರವನ್ನು ಧ್ಯಾನಿಸಿ. ಕಾಲಭೈರವ ಅಷ್ಟಕ ಅಂತ ಬರ್ತದೆ, ನಿಮ್ಮ ಮೊಬೈಲ್ ತೆಗೆದ್ರೆ ಆ ಅಷ್ಟಕನ ಓದಿ. ಅದೇ ರೀತಿಯಾಗಿ ನೀವು ಈ ದಿನ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ನಿಮಗೆ ಲಾಭ ಹೆಚ್ಚು ಬರ್ತದೆ. ಆರು ಅಂತಕ್ಕಂಥದ್ದು ನಿಮಗೆ ಶುಭ ಸಂಖ್ಯೆ ಆಗಿರ್ತದೆ. ಕೆಂಪು ಬಣ್ಣವನ್ನು ನೀವು ಈ ದಿನ ಪುರಸ್ಕರಿಸಬೇಕು. ಕೆಂಪು ಬಣ್ಣದ ಟವಲ್ ಆಗಲಿ, ಕೆಂಪು ಬಣ್ಣದ ಒಂದು ವಸ್ತ್ರ ಆಗಲಿ, ಯಾವುದಾದ್ರೂ ನೀವು ಇದನ್ನು ಉಪಯೋಗಿಸಬೇಕು. ಕೆಂಪು ಬಣ್ಣ ನಿಮಗೆ ಒಳ್ಳೆಯದಾಗಿರ್ತದೆ. ವೃಷಭ ರಾಶಿಯವರ ಫಲಗಳು ಈ ರೀತಿ ಇದೆ. ಹಲವು ದಿನಗಳಿಂದ ನಿಮ್ಮ ಮನಸ್ಸಿನ ಬೇಡಿಕೆ ಇವತ್ತು ದಿನ ಈಡೇರ್ತದೆ. ಅಂದರೆ ಬಹಳ ದಿನ ಏನೋ ಯೋಚನೆ ಮಾಡಿರ್ತೀರಿ, ಒಂದು ಗಾಡಿ ಕೊಂಡ್ಕೊಳ್ಬೇಕು, ಇನ್ನೇನೋ ಮಾಡ್ಕೋಬೇಕು ಅಂತ. ಆ ಮನಸ್ಸಿನಲ್ಲಿರ್ತಕ್ಕಂಥ ಬೇಡಿಕೆ ಈ ದಿನ ಈಡೇರ್ತದೆ. ಈ ದಿನ ಮಾಡಬೇಕಾದ ಕಾರ್ಯಗಳು ಫಲ ನೀಡ್ತದೆ. ಈ ದಿನ ನೀವು ದುರ್ಗಾ ಪರಮೇಶ್ವರನ ಧ್ಯಾನಿಸಿ. ಅದೇ ರೀತಿಯಾಗಿ ನೀವು ಆಗ್ನೇಯ ದಿಕ್ಕಿನಲ್ಲಿ ನಿಮಗೆ ಶುಭಕರ ಇರತಕ್ಕಂಥದ್ದು ನಾಲ್ಕು ಅಂತಕ್ಕಂಥ ಒಂದು ಸಂಖ್ಯೆ ಶುಭಕರವಾಗಿರ್ತಕ್ಕಂಥದ್ದು. ಹಳದಿ ಬಣ್ಣದಲ್ಲಿ ನೀವು ವಸ್ತ್ರನ ಉಪಯೋಗಿಸಬೇಕು, ಹಳದಿ ಬಣ್ಣಕ್ಕೆ ಪ್ರಿಫರೆನ್ಸ್ ಕೊಡಬೇಕು. ಈ ದಿನ ಗುರು ಎರಡನೇ ಸ್ಥಾನದಲ್ಲಿರ್ತಾನೆ ಮತ್ತು ಶನಿ ಹನ್ನೊಂದನೇ ಸ್ಥಾನದಲ್ಲಿರ್ತಾನೆ. ಎಲ್ಲ ಉತ್ತಮ ಸ್ಥಾನಗಳಾಗಿರೋದ್ರಿಂದ ನಿಮಗೆ ಋಷಿ ಗುರು ಶುಕ್ರರ ಬಲ ಇರ್ತದೆ. ಮಿಥುನ ರಾಶಿಯವರ ಫಲ ಏನಿದೆ ಅಂದರೆ, ಈ ದಿನ ಅತಿ ಎಚ್ಚರಿಕೆಯಿಂದ ಇರಬೇಕು. ಈ ದಿನವನ್ನು ಕಳೀಬೇಕಾಗಿದ್ದರೆ ಆಲೋಚನೆ ಮಾಡಿ ಕಳೀಬೇಕು. ನಾಲ್ಕು ದಿಕ್ಕಿನಿಂದ ನಿಮಗೆ ತೊಂದರೆಗಳಿವೆ ಈ ದಿನ.
ನೀವು ಆಗ್ನೇಯ ದಿಕ್ಕಿಗೆ ಹೋದರೆ ನಿಮಗೆ ಪುರಸ್ಕಾರವಾಗ್ತದೆ. ಐದು ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಹಳದಿಯ ಬಣ್ಣ ನಿಮಗೆ ಉತ್ತಮವನ್ನು ಮಾಡ್ತದೆ. ನಿಮಗೆ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು ಮತ್ತು ದಶಮ ಸ್ಥಾನದಲ್ಲಿ ಶನಿ ಇರ್ತಕ್ಕಂಥದ್ದು ನಿಮಗೆ ಈ ದಿನ ಸ್ವಲ್ಪ ಉತ್ತಮ ದಿನವೇನಲ್ಲ. ಆದ್ದರಿಂದ ನೀವು ಹನುಮಂತನ ಧ್ಯಾನ ಮಾಡಿ, ನಿಮಗೆ ಹನುಮಂತನ ದಯದಿಂದ ನಿಮಗೆಲ್ಲ ಒಳ್ಳೆಯದಾಗ್ತದೆ, ತೊಂದರೆಗಳಾಗೋದಿಲ್ಲ. ಕಟಕ ರಾಶಿಯವರಿಗೆ ಈ ದಿನ ಆಲೋಚನೆಗಳಿಂದ ಮನಸ್ಸು ಚಂಚಲವಾಗ್ತದೆ. ಲಾಭ ಆದಾಯಗಳೆಲ್ಲ ಏರುಪೇರಾಗಲಿದೆ. ಅಂದರೆ ನೀವು ಅಂದ್ಕೊಂಡಿರ್ತಕ್ಕಂಥ ಯಾವುದೇ ಲಾಭಗಳು ಸಿಕ್ಕಲ್ಲ, ಆದಾಯಗಳು ಕಡಿಮೆ ಆಗ್ತಕ್ಕಂಥದ್ದು ಕಟಕ ರಾಶಿಯವರ ಈ ಒಂದು ಫಲ. ಯಾಕಪ್ಪ ಅಂದರೆ ಕಟಕ ರಾಶಿಯವರಿಗೆ ಗುರು ಏನಂತ ಶುಭ್ರವಾಗಿಲ್ಲ, ಅದೇ ರೀತಿಯಲ್ಲಿ ಶನಿ ಸಹ ಈ ದಿನ ಶುಭ್ರವಾಗಿಲ್ಲ. ಆದ್ದರಿಂದ ಕಟಕ ರಾಶಿಯವರು ಶನಿ ಮಹಾತ್ಮನ ಧ್ಯಾನಿಸಿ. ಪಶ್ಚಿಮ ದಿಕ್ಕಿನಲ್ಲಿ ಅಂದರೆ ಶನಿ ಮುಖ ಮಾಡಿಕೊಂಡಿರ್ತಕ್ಕಂಥ ದಿಕ್ಕಲ್ಲಿ ನಿಮಗೆ ಶುಭ ಇದೆ. ಇವತ್ತು ಬಿಳಿಯ ಬಣ್ಣದ ಬಟ್ಟೆ ಧರಿಸಿ. ಎಂಟು ಅಷ್ಟಮಂ ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ರಾಶಿಯವರಿಗೆ ಈ ದಿನ ಆರ್ಯದ ಆರೋಗ್ಯದಲ್ಲಿ ವ್ಯತ್ಯಯ, ನಿರೀಕ್ಷೆ ಮಟ್ಟದಲ್ಲಿ ವ್ಯಾಪಾರ ವ್ಯವಹಾರ ಇಲ್ಲದೆ ಇರತಕ್ಕಂಥದ್ದು, ಅದೇ ರೀತಿಯಾಗಿ ಮನಃಕ್ಲೇಶ ಇರತಕ್ಕಂಥದ್ದು, ಅಷ್ಟಮ ಸ್ಥಾನದಲ್ಲಿ ಶನಿ ಇರ್ತಕ್ಕಂಥ ಕಾರಣ, ಹನ್ನೊಂದನೇ ಸ್ಥಾನದಲ್ಲಿ ಗುರು ಇರ್ತಕ್ಕಂಥ ಕಾರಣದಿಂದ ನಿಮಗೆ ಸ್ವಲ್ಪ ತೊಂದರೆಗಳಾಗ್ತದೆ. ಈ ದಿನ ನೀವು ಮಹಾಗಣಪತಿಯನ್ನು ಧ್ಯಾನ ಮಾಡಿ. ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಡೀತದೆ. ಕೇಸರಿ ವರ್ಣದ ಒಂದು ಶಾಲನ್ನು ಅಥವಾ ಶರ್ಟನ್ನು ಹಾಕ್ಕೊಳ್ಳಿ, ನಿಮಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ಆರು ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಆತ್ಮೀಯರೇ, ಫಲಗಳು ಈ ದಿನ ಈ ಕನ್ಯಾ ರಾಶಿ ಅವರು ಮಾಡ್ತಕ್ಕಂಥ ನಿರ್ಧಾರಗಳ ಮೇಲೆ ಅವರ ಕುಟುಂಬದ ವ್ಯವಸ್ಥೆ ಆಧಾರವಾಗಿರುತ್ತದೆ. ಈ ದಿನ ಜಾಗೃತರಾಗಿ ವ್ಯವಹರಿಸಿ. ಶ್ರೀನಿವಾಸನ ಧ್ಯಾನ ಮಾಡಿ. ಓಂ ನಮೋ ವೆಂಕಟೇಶಾಯ ನಮಃ ಅಂದ್ಕೊಳ್ಳಿ, ಅದರಿಂದ ನಿಮಗೆ ಶುಭ ಆಗ್ತದೆ. ಉತ್ತರ ದಿಕ್ಕಿನಲ್ಲಿ ನೀವು ಕೋರಿರ್ತಕ್ಕಂಥ ಕೆಲಸಗಳು ನಡೀತದೆ. ಕೇಸರಿ ಬಣ್ಣ ನೀವು ಹೊದ್ಕೋಬೇಕು. ಹೆಂಗಸರು ಕೇಸರಿ ವಸ್ತ್ರನ ಉಪಯೋಗಿಸ್ಬೇಕು. ನಾಲ್ಕು ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಎಲ್ಲಾದರೂ ಬರೆಯುವಾಗ ನಾಲ್ಕು ಅಂತ ಬರೆದರೆ ನಿಮಗೆ ಲಾಭದಾಯಕವಾಗ್ತದೆ. ತುಲಾರಾಶಿಯವರು ಸಂಸಾರದಲ್ಲಿ ಕೆಲವು ಅಸಮಾಧಾನ ತಲೆ ಎತ್ತುತ್ತದೆ. ಚಿತ್ತ ಚಾಂಚಲ್ಯ ಉಂಟಾಗ್ತದೆ. ನಿಮ್ಮ ನಡವಳಿಕೆಯನ್ನು ನೀವು ಬದಲಿಸ್ಕೊಳ್ಬೇಕಾಗ್ತದೆ. ಇದಾಗಿ ಎಲ್ಲ ವ್ಯವಸ್ಥೆ ಸರಿ ಹೋಗಬೇಕಾಗಿದ್ದರೆ ನಿಮ್ಮ ನಡಕೆ ನಡವಳಿಕೆಯಲ್ಲಿ ಈ ದಿನ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಬೇಕು. ಈ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನ ಮಾಡಿ. ಆರು ನಿಮ್ಮ ಶುಭ ಸಂಖ್ಯೆ. ದಕ್ಷಿಣದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಡೀತದೆ. ಕೆಂಪು ಬಣ್ಣ ನಿಮ್ಮ ಈ ದಿನದ ಅದೃಷ್ಟದ ಬಣ್ಣ ಆಗಿರ್ತದೆ. ಯಾವುದಕ್ಕೂ ಭಯ ಬೀಳಬೇಡಿ. ಸುಬ್ರಹ್ಮಣ್ಯ ಸ್ವಾಮಿನ ಪ್ರಾರ್ಥನೆ ಮಾಡಿಕೊಳ್ಳಿ, ನಿಮಗೆಲ್ಲ ಅರಿಷ್ಟಗಳ ನಿವಾರಣೆಯಾಗಿ ಶುಭ ಆಗ್ತದೆ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಕಾರ್ಯಕಲಾಪಗಳು ಉತ್ತಮ ಮನ್ನಣೆ ಮಾಡ್ತದೆ. ನಿಮಗೆ ಸಮಾಜದಲ್ಲಿ ಮನ್ನಣೆ ಸಿಗ್ತದೆ ಮತ್ತು ಲಾಭದಾಯಕವಾಗಿರ್ತಕ್ಕಂಥ ದಿನ ಆಗಿರ್ತದೆ ಇದು.
ನೀವು ದತ್ತಾತ್ರೇಯನು ಅಂದರೆ ತ್ರಿಮೂರ್ತಿ ರೂಪರಾಗಿರ್ತಕ್ಕಂಥ ಸದ್ಗುರು ದತ್ತಾತ್ರೇಯನ ಧ್ಯಾನ ಮಾಡಿ. ನಿಮಗೆ ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಅನುಕೂಲಗಳಾಗ್ತದೆ. ಕೆಂಪು ಬಣ್ಣ ನಿಮಗೆ ಇಷ್ಟಕರವಾದ ಬಣ್ಣ ಆಗುತ್ತದೆ. ಇವತ್ತು ಐದು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ ಆಗ್ತದೆ. ನೀವು ದತ್ತಾತ್ರೇಯನ ಧ್ಯಾನಿಸಿದರೆ ನಿಮಗೆಲ್ಲ ಶುಭಗಳು, ಇನ್ನೂ ಹೆಚ್ಚಿನ ಹೆಚ್ಚಿನ ಶುಭಗಳು ಕಾಣ್ತದೆ. ಧನುಸು ರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ವ್ಯತ್ಯಯ, ಕಾರ್ಯಗಳಲ್ಲಿ ಅಲ್ಪ ಪ್ರಗತಿ, ಮಧ್ಯಾಹ್ನದ ಮೇಲೆ ಮಧ್ಯಾಹ್ನದ ಮೇಲೆ ನಡೆದು ಸ್ವಲ್ಪ ದಮ ಧನಾಗಮನ ಆಗ್ತದೆ ನಿಮಗೆ ಈ ದಿನ. ಏನೋ ಸದ್ಗುರುಗಳನ್ನು ಧ್ಯಾನ ಮಾಡಿ, ಯಾವ ಗುರುವಾದ್ರೂ ಆಗ್ಬೋದು, ರಾಘವೇಂದ್ರ ಸ್ವಾಮಿ ಆಗ್ಬೋದು, ಏನೋ ನಮ್ಮ ಕೈವಾರ ತಾತನವ್ರು ಆಗ್ಬೋದು, ವೀರಬ್ರಹ್ಮಯ್ಯನವರು ಆಗ್ಬೋದು, ಸದ್ಗುರು ಸತ್ಯಸಾಯಿ ಬಾಬಾವ್ರು ಆಗ್ಬೋದು, ಶಿರಡಿ ಸಾಯಿಬಾಬಾ, ಯಾವುದಾದ್ರೂ ಒಂದು ಗುರುವನ್ನು ಧ್ಯಾನ ಮಾಡಿಕೊಂಡು ಗುರುವೇ ನಮಃ ಅಂದ್ಕೊಳ್ತಾರೆ. ನೈಋತ್ಯ ದಿಕ್ಕಿನಲ್ಲಿ ನಂದಿ ನಂದಿ ಮೂಲೆ ಅಂತಾರಲ್ಲ, ಅಲ್ಲಿ ನಿಮಗೆ ಶುಭ ಇರ್ತದೆ. ಅಷ್ಟಮಂ ಶುಭ ಲಕ್ಷಣಂ, ಇವತ್ತು ಎಂಟು ಇರ್ತಕ್ಕಂಥದ್ದು ನಿಮಗೆ ಶುಭವಾಗಿರ್ತದೆ. ಕೆಂಪು ಬಣ್ಣ ನಿಮಗೆ ಅದೃಷ್ಟಕರವಾದ ಬಣ್ಣ ಆಗಿರ್ತದೆ ಮಿತ್ರರೇ. ರಾಶಿಯವರಿಗೆ ಈ ದಿನ ಮಿಶ್ರ ಫಲಗಳಿವೆ. ಕೈ ತಪ್ಪಿರ್ತಕ್ಕಂಥ ಅವಕಾಶಗಳಿಗೆ ಚಿಂತಿಸದೆ ಧೈರ್ಯದಿಂದ ಮುನ್ನಡೆಯಿರಿ. ಪರಮೇಶ್ವರನ ಧ್ಯಾನಿಸಿ, ಇದರಿಂದ ನಿಮಗೆ ಒಳ್ಳೆಯದಾಗ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆ ಐದಾಗಿರ್ತದೆ. ನೈಋತ್ಯ ದಿಕ್ಕು ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ. ನೀಲಿ ಬಣ್ಣದ ವಸ್ತ್ರ ಧರಿಸಿ, ನೀಲಿ ಅಂತಕ್ಕಂಥದ್ದು ನಿಮ್ಮದು ಅದೃಷ್ಟ ಸಂಖ್ಯೆ ಆಗಿರ್ತದೆ. ಭಕ್ತ ಮಹಾಶಯರೇ, ನೀವು ಯಾವುದಕ್ಕೂ ಎದೆಗುಂದದೆ ಪರಮೇಶ್ವರನ ಧ್ಯಾನ ಮಾಡಿ ನಿಮ್ಗೆ ಒಳ್ಳೆಯದಾಗ್ತದೆ. ಈ ದಿನ ಕುಂಭರಾಶಿಯವರು ತಮ್ಮ ಪ್ರವರ್ತನೆಗಳಲ್ಲಿ ಹಿಡಿತವನ್ನು ಇಟ್ಕೊಳ್ಬೇಕು. ವೃಥಾ ಕಲಹ ಆಗ್ತಕ್ಕಂಥ ಸಂಭವ ಇದೆ. ನೀವು ನವಗ್ರಹಗಳನ್ನು ಧ್ಯಾನಿಸಿ. ನವಗ್ರಹಗಳನ್ನು ಧ್ಯಾನಿಸಿದ್ರೆ ನಿಮಗೆ ಕೆಲವು ಅರಿಷ್ಟಗಳು ನಿವಾರಣೆ ಆಗ್ತದೆ. ನಮ್ಮ ಸೂರ್ಯಾಗ ಚಂದ್ರಾಯ ಮಂಗಳಾಯ ಬುಧಾಗ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂದರೆ ಕುಂಭರಾಶಿಯವರಿಗೆ ಈ ದಿನ ಶುಭಕರವಾಗಿರ್ತದೆ. ಅದರದಾಗಿ ಲಾಭ ನಷ್ಟಗಳು ಸಾಮಾನ್ಯವಾಗಿರ್ತದೆ. ಮೀನರಾಶಿಯವರಿಗೆ ಕಾರ್ಯಸಿದ್ಧಿ, ಅಧಿಕಾರಿಗಳಾಗಿರ್ತಕ್ಕಂಥವ್ರಿಗೆ ಸನ್ನಡತೆ ಗೌರವ, ಅವ್ರಿಗೆ ಒಳ್ಳೆ ಗೌರವ ಸಿಗ್ತದೆ ಅಧಿಕಾರಿಗಳಾಗಿರ್ತಕ್ಕಂಥದ್ದೇ. ವ್ಯಾಪಾರಿಗಳಿಗೆ ಸಾಮಾನ್ಯ ಲಾಭ. ನೀವು ಕನಕದುರ್ಗಾದೇವಿಯನ್ನು ಧ್ಯಾನಿಸಿ ನಿಮ್ಗೆ ಒಳ್ಳೆಯದಾಗ್ತದೆ. ನಿಮಗೆ ದಕ್ಷಿಣದಿಂದ ಅದೃಷ್ಟ ಇರ್ತದೆ. ನಾಲ್ಕು ಶುಭ ಸಂಖ್ಯೆ ಆಗಿರ್ತದೆ. ಹಳದಿ ಬಣ್ಣನ ನೀವು ಬಳಸಬೇಕಾಗ್ತದೆ. ಈ ದಿನದ ಸೂಕ್ತಿ ಏನಪ್ಪ ಅಂದರೆ, ನಾವು ಅಂದುಕೊಂಡಂತೆ ಬಾಳಲು ಬಹಳ ಹಣ ಬೇಕು, ಹೊಂದಿಕೊಂಡು ಬಾಳಲು ಉತ್ತಮ ಗುಣ ಹೊಂದಿದ್ದರೆ ಸಾಕು ಅಂತಕ್ಕಂಥ ವಿಶೇಷ. ಅಂದರೆ ನಾವು ಅಂದ್ಕೊಂಡಂಗೆ ಆಗಬೇಕಂದ್ರೆ ಈ ಕಾಲದಲ್ಲಿ ಸಿಕ್ಕಾಪಟ್ಟೆ ಹಣ ಇರಬೇಕು. ಆ ಹಣದ ವಿತ್ತಂ ವಿತ್ತಂ ಚಿತ್ತಂ ಪಿತ್ತಂ ಏನಾಗ್ಬಿಡ್ತದೆ, ಆ ವಿತ್ತದ ಆಸೆಯಿಂದ ನಿಮಗೇನಾಗ್ತದೆ, ಓ ಎಲ್ಲ ಬೇಕಪ್ಪ ಎಲ್ಲ ಬೇಕಪ್ಪ ಅಂತಕ್ಕಂಥದ್ದು ಬರ್ತದೆ. ಆದರೆ ಸನ್ನಡತೆ ಅಂತಕ್ಕಂಥದ್ದು ಒಳ್ಳೆಯ ಉತ್ತಮವಾದ ನಡತೆ ಇದ್ದರೆ, ಉತ್ತಮವಾದ ಗುಣ ಹೊಂದಿದ್ದರೆ, ನಮಗೆ ಹೊಂದಿಕೊಂಡು ಬಾಳಲು ಬಂದರೆ ಎಲ್ಲ ಸಹ ನಮಗೆ ಸಂತೋಷಕರವಾಗಿರ್ತದೆ. ಅಂದರೆ ನಾವು ಪರಿಸ್ಥಿತಿಗೆ ಹೊಂದ್ಕೋಬೇಕು.
ನಾವು ಪರಿಸ್ಥಿತಿಗೆ ದಾಸರಾಗಬಾರ್ದು. ದಾಸರಾದಾಗ ಏನಾಗಬೇಕಂದ್ರೆ ನಾವು ಏನೋ ಸಾಲಗಾರರಾಗ್ತೀವಿ, ನಾವು ಅನೇಕ ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ, ಮಾನ ನಷ್ಟ ಆಗ್ತದೆ. ಆದರೆ ಹೊಂದಿಕೊಂಡು ಇರೋದರಲ್ಲೇ ತೃಪ್ತಿಯಾಗಿ ಸಂತೋಷವಾಗಿ ಇದ್ದರೆ ಇದನ್ನು ಉತ್ತಮ ಗುಣ ಅಂತ ಕರಿತೀವಿ. ಹೊಂದಿಕೊಂಡು ಬಾಳೋದು ಉತ್ತಮ ಗುಣ. ಈ ಒಂದು ವಿಶೇಷವಾದ ಸೂಕ್ತಿನ ಹೇಳ್ತೀವಿ. ಆದ್ಮೇಲೆ ನಮ್ಮ ಚಾನಲ್ಲು ಇದು ನಾಲ್ಕನೇ ದಿನ. ನಿಮ್ಮಲ್ಲಿ ಕಳಕಳಿ ವಿನಂತಿ ಏನಪ್ಪ ಅಂದರೆ, ನೀವು ಆ ಸ್ಕ್ರೀನಲ್ಲಿ ಬರ್ತಕ್ಕಂಥ ನಂಬರ್ಗೆ ಯಾವುದೇ ಸಮಯದಲ್ಲಿ ನಿಮಗಿರ್ತಕ್ಕಂಥ ಅನುಮಾನಗಳ ಬಗ್ಗೆ ಏನೋ ನೀವು ಕಾಲ್ ಮಾಡ್ಬೋದು. ಕಾಲ್ ಮಾಡಬೇಕಾದ್ರೆ ಒಂದು ಸಿಸ್ಟಮ್ ಇಟ್ಟಿದ್ದೀವಿ ನಾವು. ಯಾರು ಸಬ್ಸ್ಕ್ರೈಬ್ ಆಗಿರ್ತಾರೆ ಅವ್ರದ್ದು ಸೇವ್ ರೆಕಾರ್ಡ್ ಆಗಿರ್ತಾರೆ. ಯಾಕಂದರೆ ನಾವು ಆಚೆ ಎಲ್ಲಾದರೂ ಹೋಗಿರ್ತೀವಿ, ಪೂಜಾ ಕಾರ್ಯಗಳಿರ್ತದೆ ನಮಗೆ, ದೇವಸ್ಥಾನದಲ್ಲಿ ಹೋಗಿರ್ತೀವಿ ಅಂತ ವಿಷಯ. ಅಂಥ ಸಮಯದಲ್ಲಿ ಬಂದ ಕಾಲನ್ನು ಸಬ್ಸ್ಕ್ರೈಬರ್ಸ್ಗೆ ರೆಕಾರ್ಡ್ ಮಾಡ್ತಕ್ಕಂಥ ಒಂದು ಆಪ್ಷನ್ನು ಇಟ್ಟಿದ್ದೀವಿ. ಆಟೋಮೆಟಿಕ್ಕಾಗಿ ನಾವೇನು ಮಾಡ್ತೀವಿ, ತೆಗಿತೀವಿ, ಯಾರು ಕಾಲ್ ಮಾಡಿದ್ದಾರೆ ಅಂತ ಅವ್ರಿಗೆ ಮತ್ತೆ ರೀಕಾಲ್ ಮಾಡ್ತೀವಿ. ಒಂದು ಸಮಯ ಅವರು ಮಾಡಿದಾಗ ಫೋನು ನಾವು ಉಚಿತ ಫ್ರೀ ಆಗಿದ್ದರೆ ಉಚಿತವಾಗಿ ನಿಮಗೆ ಒಳ್ಳೆ ಉತ್ತಮ ಸಲಹೆಗಳು ಕೊಡ್ತೀವಿ, ಸುಲಭವಾದ ಸಲಹೆಗಳು ಕೊಡ್ತೀವಿ. ಯಾಕಂದರೆ ಇಲ್ಲಿ ಏನಪ್ಪ ಆಗ್ಬಿಟ್ಟಿದೆ ಅಂದರೆ ಜ್ಯೋತಿಷ್ಯರನ್ನ ಕಾಂಟ್ಯಾಕ್ಟ್ ಮಾಡೋದು ಕೂಡ ಭಯ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಅಂಥ ಭಯವೇನಿಲ್ಲ. ನಿಮಗೆ ಸಾಧಾರಣ ರೀತಿಯಲ್ಲಿ ಸಿಂಪಲ್ಲಾಗಿ ನಿಮ್ಮ ಅರಿಷ್ಟಗಳು ನಿವಾರಣೆ ಬಗ್ಗೆ ನಾವು ನಿಮಗೆ ಸಲಹೆಗಳು ಕೊಡ್ತೀವಿ. ಆದ್ದರಿಂದ ನೀವು ಆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಅನುಮಾನಗಳಿಗೆ. ಅದೇ ರೀತಿಯಾಗಿ ನೀವು ಆತ್ಮೀಯರು ಈ ಒಂದು Sai Smruthi ಅಂತಕ್ಕಂತಹ ಒಂದು ಯೂಟ್ಯೂಬಿನ ಚಾನಲ್ಗೆ ಲೈಕ್ ಮಾಡಿ, ಇಲ್ಲಿ ಬಂದಿರತಕ್ಕಂಥ ವಿಷಯಗಳನ್ನ ಶೇರ್ ಮಾಡಿ. ಅದೇ ರೀತಿಯಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆ ಐಕಾನ್ ಬೆಲ್ಲನ್ನು ಒತ್ತಿ. ನಿಮಗೆ ನಾವು ಕೊಡ್ತಕ್ಕಂಥ ಪ್ರತಿಯೊಂದು ವಿಷಯವೂ ಆ ಸಮಯಕ್ಕೆ ಸಮಯಕ್ಕೆ ಸೇರ್ತದೆ. ಇದರಿಂದ ನೀವು ಜೀವನದಲ್ಲಿ ಹಲವಾರು ತೊಂದರೆಗಳನ್ನು ನಿವಾರಿಸ್ಕೊಳ್ಳೋಕ್ಕೆ ನಿಮಗೆ ಸಹಾಯ ಆಗ್ತದೆ. ಆದ್ಮೇಲೆ ಶ್ರೀ ಸದ್ಗುರು ಸಾಯಿಬಾಬಾರವರ ಪಾದಾರವಿಂದಗಳಲ್ಲಿ ನಮಿಸುತ್ತಾ ಈ ದಿನದ ಒಂದು ಜ್ಯೋತಿಷ್ಯ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಮಸ್ಕಾರಗಳು.